ತರೀಕೆರೆಯ ಪುರಸಭೆಯಲ್ಲಿ ಶುಕ್ರವಾರ ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೀತಾ ಗಿರಿರಾಜ್ ಆಯ್ಕೆಯಾದರು. ಗೀತಾ ಗಿರಿರಾಜ್ ಅವರು ವಾರ್ಡ್ ನಂಬರ್ ಒಂಬತ್ತು ಪುರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಇಂದು ಅವರನ್ನು ಮಾನ್ಯ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಅವರು ಗೀತಾ ಗಿರಿರಾಜ್ ಅವರನ್ನು ಅವಿರೋಧವಾಗಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಉತ್ತಮವಾದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ ಹಾಗೂ ತರೀಕೆರೆ ನಗರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಇನ್ನೂರು ಕೋಟಿ ಹಣವನ್ನು ಮಂಜೂರು ಮಾಡಿಸಿ ರಸ್ತೆ ಅಭಿವೃದ್ಧಿಯನ್ನು ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ ಯು ಫಾರೂಕ್ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಅಡಿಯಲ್ಲಿ ಸರ್ವರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರು ವಸಂತ್ ಕುಮಾರ್ ಭಾಗಿಯಾಗಿದ್ದರು. ನೂತನ ಉಪಾಧ್ಯಕ್ಷರಿಗೆ ಜೈಕಾರ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ತಿನ್ನಿಸಿ ಅಭಿಮಾನಿಗಳು ಸಂಭ್ರಮಿಸಿದರು.
ಶಾಸಕರ ವಾರ್ಡು ಸದಸ್ಯನೇ ಆಗಿದ್ದೀನಿ ಅನ್ನೋದೊಂದು ಅದೇ ನನ್ನ ಅದೃಷ್ಟ ಅಂತ ಅನ್ಕೊಂತೀನಿ. ಮುಂದೊಂದು ದಿವಸ ಇವತ್ತು ಉಪಾಧ್ಯಕ್ಷರದ್ದು ಇದೆ. ನಮ್ಮ ವಾರ್ಡಲ್ಲಿ ಇನ್ನೂ ಒಂದು ಬಾರಿ ನಾವು ನಿಂತ್ಕೋಬೇಕು ಅಂತ ಆಸೆಗಳು ಇಟ್ಕೊಂಡಿದೀವಿ. ನಮ್ಮ ಮತದಾರರು ಎಲ್ಲ, ನನ್ನ ಒಂಬತ್ತನೇ ವಾರ್ಡ್ ಮತದಾರರು ಮತ್ತೊಂದು ಸತಿ ಆಶೀರ್ವಾದ ಮಾಡಿದ್ರೆ ಯಾವತ್ತೂ ನಾವು ಅವರ ಚಿರ ಋಣಿಯಾಗಿ ಇರ್ತೀವಿ ಅಂತಂದು ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ. ಆದರೆ ಇವತ್ತು ಇವತ್ತು ನಮ್ಮ ಅಣ್ಣರೆಲ್ಲ ಬಂದಿದ್ದಾರೆ, ಬೇರೆ ಕಡೆಯಿಂದನೂ ಬಂದಿದ್ದಾರೆ, ನಮ್ಮ ಮನೆಯವ್ರ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅಣ್ಣ ತಮ್ಮಂದಿರ್ಕಿಂತ ಹೆಚ್ಚಾಗಿ ನನಗೆ ಪ್ರೋತ್ಸಾಹಿಸಿ ಇವತ್ತು ಬಂದು ನನ್ನನ್ನು ಫಂಕ್ಷನ್ಗೆ ಆಶೀರ್ವಾದಿಸಿದ್ದಕ್ಕೆ ಎಲ್ಲರಿಗೂ ನನಗೆ ಧನ್ಯವಾದಗಳು ಅಂತ ಹೇಳ್ತಾ.
ನೂತನವಾಗಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್- ಆಯ್ಕೆಯಾದಂಥ ಸಹೋದರಿ ಆ, ಗಿ- ಗೀತಾ ಗಿರಿರಾಜ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರುಗಳೇ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಫರೂಕ್ ಅವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ನಮ್ಮ ಭಾಗ್ಯಲಕ್ಷ್ಮಿ ಅವರೇ ಮತ್ತು ಜೆ ಡಿ ಎಸ್ ಅಧ್ಯಕ್ಷರು, ಮಾಜಿ ಪುರಸಭಾಧ್ಯಕ್ಷರಾದಂಥ ಎಂ ನರೇಂದ್ರ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಎಲ್ಲಿ ಇರ್ತಕ್ಕಂಥ ಎಲ್ಲ ಅವರ ಬಂಧು ಬಂಧುಗಳಿದ್ದಾರೆ, ನಮ್ಮ ಗಿರಿರಾಜ್ ಅವರ ಬಂಧುಗಳೇ ಮತ್ತು ಅವರೆಲ್ಲ ಸ್ನೇಹಿತರೇ, ಆತ್ಮೀಯರೇ, ಇವತ್ತು ಆ, ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಗಳಿಗೆಯಲ್ಲಿ ನಮ್ಮ ಗೀತಾ ಗಿರಿರಾಜ್ ಅಧ್ಯಕ್ಷರಾಗಿದ್ರೆ ತಪ್ಪಾಗಲಾರದು. ಅನೇಕ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ಶುರು ಆಗ್ತಾ ಇದೆ, ಇನ್ನು ಕೆಲವು ಟೆಂಡರ್ ಹಂತಗಳಲ್ಲಿದೆ. ಇವತ್ತು ನಾವು ಮೊದಲಿಗೆ ಎರಡು ಸಾವಿರ ನಾವೇನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಾಗ ಮೊದಲಿಗೆ ಯಾವ ವರ್ಷ ಎರಡು ಸಾವಿರದ ಇಪ್ಪತ್ತೆರಡನೇ ವರ್ಷ ಇಪ್ಪತ್ತೆರಡರಲ್ಲೇ ನಾವು ಅವರಿಗೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗ್ರಿ ಅಂತ ಮನವಿ ಕೊಟ್ವಿ. ಮತ್ತು ಗೀತಾ ಗಿರಾ ಗಿರಿಜಾ ಗಿರಿಜಾ ಪರಮಪ್ರಕಾಶ್ ಅವ್ರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ. ಇಬ್ಬರು ಕೂಡ ರಿಜೆಕ್ಟ್ ಮಾಡಿದ್ರು ಅವತ್ತು, ಬೇಡ ಬೇಡ ಅಂತೇಳಿ. ಇವತ್ತು ಕೊ- ಕೊನೆಗೆ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಕೆಲವು ಟೈಮ್ ಮುಂದೆ ಮುಂದೆ ಮಾಡಬೇಕಿತ್ತು ಅಂತಂದರು, ಒಟ್ಟು ಒಳ್ಳೆ ಟೈಮಲ್ಲಿ ಅಧ್ಯಕ್ಷರಾಗಿದ್ದಾರೆ.
ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಶುರು ಆಗ್ತಾ ಇದೆ. ನಿಮಗೆ ಗೊತ್ತಿಲ್ಲ, ಶಾಸಕರ ಅನುದಾನದ ತರೀಕೆರೆಯಲ್ಲಿ ಮೇಜರ್ ವರ್ಕ್ಸ್ ಬಿಟ್ಟು ರಸ್ತೆಗಳು ಅವಕ್ಕೆ ಇನ್ನೂರು ಕೋಟಿ ಕೊಟ್ಟಿದ್ದೀವಿ ಅಂತ ಯಾರು ನಂಬೋದಿಲ್ಲ. ಟೂ ಹಂಡ್ರೆಡ್ ಕ್ರೋರ್ಸ್ ನಾವು ತರೀಕೆರೆ ಪಟ್ಟಣಕ್ಕೆ ನಾವು ನಮ್ಮ ಸರ್ಕಾರದ ವತಿಯಿಂದ ಕೊಟ್ಟಿರತಕ್ಕಂಥ ಪುರಸಭೆ ಕೆಲಸಗಳು ಬಿಟ್ಟು ಅಷ್ಟು ಹಣವನ್ನು ವಿವಿಧ ವಿವಿಧ ಕಾಮಗಾರಿಗಳಿಗೆ ಹಾಕಿದ್ದೀವಿ. ಇವತ್ತು
ಕೆಲಸ ಮಾಡಿಸ್ತೀನಿ ಅನ್ನೋ ಮಾತುಗಳನ್ನು ಹೇಳ್ತಾ ಕೆಲಸಗಳಾಗಬೇಕು.
ಒಳ್ಳೆಯ ರೀತಿಯಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸ ಇವತ್ತು ನಮಗೆಲ್ಲ ಗೊತ್ತಿದೆ, ನಾನು ಮಾನ್ಯ ಮುಖ್ಯಮಂತ್ರಿನ ಈ ಅವಧಿಯಲ್ಲೇ ಕರೆಸ್ಬೇಕು ಅಂತಿದ್ದೀನಿ.
ಮತ್ತು ಬಿ ಎಚ್ ಮಿಶ್ರ ಬಗ್ಗೆ
ಯಾಕೆಂತಂದರೆ ಹಾಸ್ಪಿಟ್ಲ್ ಉದ್ಘಾಟನೆ ಒಂದು ಮೂವತ್ತೈದು ಕೋಟಿದಿದೆ, ಅಷ್ಟೊತ್ತಿಗೆ ರೋಡ್ಗಳು ಏನಾದರೆ ಮತ್ತು ನಮ್ಮ ಪುರಸಭೆ ಕಟ್ಟಡ ಶಂಕುಸ್ಥಾಪನೆ ಮಾಡಬೇಕು. ಈ ಅನೇಕ ಕಾಮಗಾರಿಗಳು ಮತ್ತು ಮಾ ಉದ್ಘಾಟನೆಗೆ ಮತ್ತು ಶಂಕುಸ್ಥಾಪನೆಗೆ ಇನ್ನು ಎರಡು ಮೂರು ನಾಲ್ಕು ತಿಂಗಳು ಬಿಟ್ಟು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳನ್ನು ಅದರ ಕೆಲಸಗಳು ನೋಡ್ಕೊಂಡು ಇಲ್ಲಿ ಇಪ್ಪತ್ತು ಲಕ್ಷದಲ್ಲಿ ಒಂದು ಲೈಬ್ರರಿ ಬಿಲ್ಡಿಂಗ್ ಕ ಶಂಕುಸ್ಥಾಪನೆ ಅದು ಮುಗಿಸ್ಕೊಂಬಂದು ಇಲ್ಲಿ ಶಂಕುಸ್ಥಾಪನೆ ಒಂದು ಕಾರ್ಯಕ್ರಮ, ಅದರಲ್ಲೂ ಎಲ್ಲ ಶಾಸ ಎಲ್ಲ ಸದಸ್ಯರುಗಳು ಆಗಲಿ ನಮ್ಮ ಗೀತಾ ಗಿರಿರಾಜ್ ಅವರಿಗೆ, ಅವರು ಹೆಮ್ಮೆ ಅಂದರೆ ನಮ್ಮ ವಾರ್ಡ್ನವರು, ನಮ್ಮ ನಾವು ಮತದಾರರು ಅವರಿಗೆ ನಮ್ಮ ವಾರ್ಡ್ನಿಂದ ಗೆದ್ದಿದ್ದಾರೆ.
ಇದು ನಾಲ್ಕು ಗಂಟೆಗೆ ಮುಖ್ಯಮಂತ್ರಿಗಳನ್ನ ಕರೆಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಎಲ್ಲ ಕೆಲಸಗಳು ಕೂಡ ಆಗ್ತಾ ಇದ್ದಾವೆ. ಕೆಲವೊಂದು ವಾರ್ಡ್ಗಳಿಗೆ ಕೆಲಸ ಮಾಡೋಕ್ಕೆ ವರ್ಕ್ ಇಲ್ಲ, ಕೆಲವೊಂದು ವಾರ್ಡ್ಗಳಿಗೆ ತುಂಬ ವರ್ಕ್ಗಳಿದೆ. ಹಂಗಾಗಿ ನಾವು ಓಟರು ಇಡೀ ಕುಟುಂಬ ಎಲ್ಲರೂ ಓಡಾಡ್ಬಿಟ್ಟಾಗ್ತೀವಿ. ನೋಡಿದ್ದೀನಿ, ಸರ್ಕಾರದಿಂದ ಇನ್ನೂರು ಕೋಟಿ ನಾವು ಈಗ ಈಗಾಗಲೇ ಹಾಕಿದ್ದೀವಿ. ಅಷ್ಟು ದುಡ್ಡು ಯಾವತ್ತೂ ಯಾವ ಸರ್ಕಾರನೂ ಕೂಡ ಕೊಟ್ಟಿಲ್ಲ. ಅದಕ್ಕೋಸ್ಕರ ನನ್ನ ನಾನು ಹಾಕಿದ್ದೀನಿ ಅದಕ್ಕಿಂತ ಸಿದ್ದರಾಮಯ್ಯರು ನಮಗೆ ವೈಯಕ್ತಿಕವಾಗಿ ದುಡ್ಡು ಕೊಟ್ಟರು, ಐವತ್ತು ಕೋಟಿ ಕೊಟ್ಟರು. ಅದರಲ್ಲಿ ಹನ್ನೆರಡು ಕೋಟಿ ನೀನು ಯಾರಿಗಾರ ಹಾಕೊಳ್ಳಪ್ಪ ಅಂತಂದ್ರು. ಮತ್ತೆ ಮೊದಲು ಇಪ್ಪತ್ತು ಕೋಟಿ ಕೊಟ್ಟಿದ್ರು, ಒಂದು ಏಳು ಕೋಟಿ ಎಂಟು ಕೋಟಿ ಯಾರಿಗಾರ ಹಾಕೊಳ್ಳಪ್ಪ ಅಂತಂದ್ರು. ಅಂದರೆ ಈ ಥರ ಫ್ರೀಡಮ್ ಕೊಟ್ಟಿದ್ದರಿಂದ ನಾವು ಇಲ್ಲಿ ಕೊಟ್ಟಿದ್ದರಿಂದ ನಾವು ಅನೇಕ ರಸ್ತೆಗಳಿಗೆಲ್ಲ, ತರೀಕೆರೆ ರಸ್ತೆಗಳಿಗೆಲ್ಲ ಹಾಕೊಳ್ಳೋಕೆ ಸಾಧ್ಯ ಆಯಿತು. ಅದೇ ರೀತಿ ಇಲ್ಲಿ ಪಕ್ಕದಲ್ಲಿ ರಂಗಮಂದಿರಕ್ಕೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ. ಅದು ಕೂಡ ಒಂದು ಒಂದು ಒಳ್ಳೆಯ, ಯಾಕೆಂದರೆ ತುಂಬ ಕಾರ್ಯಕ್ರಮಗಳು ರಂಗಮಂದಿರದಲ್ಲಿ ನಡೆಯೋದ್ರಿಂದ ಕುಸ್ತಿಗೆ ನಾವು ವರ್ಷ ವರ್ಷ ಎರಡು ಲಕ್ಷ ಅದಕ್ಕೆ ಕೊಡಬೇಕಾಗ್ತಿತ್ತು. ಮುಂದಿನ ದಿನಗಳಲ್ಲಿ ಅದು ತಪ್ಪುತ್ತೆ. ಸ್ಟೇಡಿಯಂ ಮಾಡೋದ್ರಿಂದ ಎಲ್ಲ ಸ್ಪೋರ್ಟ್ಸ್ಗಳು ಅಲ್ಲಿ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸಿ ಧನ್ಯವಾದ. Thank you.
J D S ಪಕ್ಷದ ತಾಲೂಕು ಅಧ್ಯಕ್ಷರಾದ ಎಂ ನರೇಂದ್ರ ಅವರು ನೂತನ ಉಪಾಧ್ಯಕ್ಷರಿಗೆ ಶಾಲನ್ನು ಹೊದಿಸಿ ಸನ್ಮಾನಿಸಲಾಯಿತು. ಮತ್ತು ಅಧ್ಯಕ್ಷರು, ಸರ್ವ ಸದಸ್ಯರುಗಳು, ಪುರಸಭಾ ಮುಖ್ಯ ಅಧಿಕಾರಿ ವಿಜಯ್ ಕುಮಾರ್, ಆರ್ಒ ಮಂಜುನಾಥ್ ಹಾಗೂ ಸಿಬ್ಬಂದಿ ವರ್ಗದವರು ಮುಂತಾದವರು ಭಾಗಿಯಾಗಿದ್ದರು.